H D. He's done it! Yes! Somerset win! Somerset
ನಮಸ್ತೆ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಅಲ್ಲ ರೀ, ಅದು ಕ್ರಿಕೆಟ್ ಕಣ್ರಿ. ಇನ್ನೇನು ಪಂದ್ಯ ಗೆದ್ದೇ ಬಿಟ್ರು ಎನ್ನುವಷ್ಟೊತ್ತಿಗೆ ಬೇರೊಂದು ರಿಸಲ್ಟ್. ಈ ಪಂದ್ಯ ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ ಎನ್ನುವ ಪಂದ್ಯ ವಿನ್. ಕ್ರಿಕೆಟ್ ಅಂದರೆ ಅನಿಶ್ಚಿತ ಗೇಮ್ ಕಣ್ರಿ. ಉಚ್ಚಾಯ ಸ್ಥಿತಿಯಲ್ಲಿದ್ದ ತಂಡ ಪಾತಾಳಕ್ಕೆ ಇರೋದು ಕ್ರಿಕೆಟ್ ಪ್ರಪಂಚ ಕಂಡಿದೆ. ಪಾತಾಳಕ್ಕೆ ಇಳಿದ ತಂಡ ಆಕಾಶದ ಎತ್ತರಕ್ಕೆ ಏರಿದ ಸಾಕಷ್ಟು ಸಾಕ್ಷಿ ಕ್ರಿಕೆಟ್ ಇತಿಹಾಸದಲ್ಲಿದೆ. ಓವರಿಗೆ ಆರು ಸಿಕ್ಸ್ ಹೊಡೆದವರುಂಟು, ನೋ ಬಾಲ್ ಸೇರಿ ಏಳು ಸಿಕ್ಸ್ ಬಾರಿಸಿದವರಿಗೇನು ಕಡಿಮೆ ಇಲ್ಲ. ಆದರೆ ಒಂದೇ ಬಾಲಿಗೆ ಇನ್ನೂರ ಎಂಬತ್ತಾರು ರನ್, ಓವರಲ್ಲಿ ಅತಿ ಹೆಚ್ಚು ರನ್, ಸೆಂಚುರಿ ಸೇರಿಸಿದ ರನ್, ವಿಕೆಟ್, ಹೀಗೆ ಕ್ರಿಕೆಟ್ ಅಚ್ಚರಿಯ ದಾಖಲೆಯ ಕಣಜ. ಇಂಗ್ಲೆಂಡ್ ಕೌಂಟಿ ತಂಡಗಳ ನಡುವೆ ನಡೆದ ಪಂದ್ಯ ಮತ್ತೊಂದು ಅಚ್ಚರಿ ತೆರೆದಿಟ್ಟಿದೆ. ಇದೇ ಪದ್ಧತಿ ಮುಂದಿನ ದಿನಗಳಲ್ಲಿ ಮುಂದೆ ಅನುಸರಿಸಿದರೂ ಅಚ್ಚರಿ ಏನಿಲ್ಲ. ಹಾಗಾದರೆ ಕೌಂಟಿ ತಂಡದ ನಡುವಿನ ಪಂದ್ಯದಲ್ಲಿ ಸೃಷ್ಟಿಯಾದ ಅಚ್ಚರಿ ಏನು, ಯಾವ ಯಾವ ತಂಡದ ನಡುವೆ ಪಂದ್ಯ ನಡೆದಿದೆ ನೋಡಿಕೊಂಡು ಬರೋಣ ಬನ್ನಿ. ಗಳಿಕೆ ಕೇವಲ ಅಂದರೆ ಕೇವಲ ಹದಿನಾಲ್ಕು ರನ್ ಕಂಡ್ರಿ. ಉರುಳಿದ ವಿಕೆಟ್ ಏಳು, ಕೊನೆಯ ವಿಕೆಟ್ ಸುತ್ತ ಹತ್ತು ಆಟಗಾರರ ಚಕ್ರವ್ಯೂಹ. ಜಸ್ಟ್ ಟೆನ್ ಮಿನಿಟ್ ಖೇಲ್ ಖತಮ್. ಹೀಗೂ ಆಯ್ತಾ ಅಚ್ಚರಿ ಬೇಡ, ಸತ್ಯ ಕಂಡ್ರಿ. ಕ್ರಿಕೆಟ್ ಲೋಕದ ಮತ್ತೊಂದು ಅದ್ಭುತ ಅನಾವರಣ ಆಗಿದ್ದು ಹೀಗೆ. ಪಂದ್ಯ ಮುಗಿಯಲು ಜಸ್ಟ್ ಹತ್ತು ಮಿನಿಟ್ ಬಾಕಿ. ಸೋಮರ್ಸೆಟ್ ತಂಡಕ್ಕೆ ಗೆಲುವಿಗೆ ಬೇಕಿದ್ದು ಒಂದೇ ಒಂದು ವಿಕೆಟ್. ನಾಯಕ ಲೂಯಿಸ್ ಗ್ರೆಗೋರಿ ಹತ್ತು ಫೀಲ್ಡರ್ ಬ್ಯಾಟ್ಸ್ಮನ್ ಸುತ್ತ ತಂದು ನಿಲ್ಲಿಸಿ ಒತ್ತಡ ಹೇರುವ ತಂತ್ರ ಬಳಸಿದ್ದಾರೆ. ಸರ್ರೆ ತಂಡದ ಬ್ಯಾಟ್ಸ್ಮನ್ ಡೇನಿಯಲ್ ಓರಾಲ್ ಮೇಲೆ ಒತ್ತಡ ಹೇರುತ್ತಾರೆ. ಅಷ್ಟೇ, ಬ್ಯಾಟ್ಸ್ಮನ್ ಔಟ್. ಟೆಸ್ಟ್ ಕ್ರಿಕೆಟ್ ಪಂದ್ಯದಲ್ಲಿ ಅನೇಕ ಬಾರಿ ಬೌಲರ್ ಬ್ಯಾಟ್ಸ್ಮನ್ ಔಟ್ ಮಾಡೋದಕ್ಕೆ ಬೆವರು ಸುರಿಸಬೇಕಾಗುತ್ತೆ. ಸ್ಪಿನ್ನರ್ಗಳು ಪಿರುಕಿ ತರಾಹೆವರಿ ಫೀಲ್ಡ್ ನಿಲ್ಲಿಸಿ ಬ್ಯಾಟ್ಸ್ಮನ್ ಬೀಳಿಸುವ ಪ್ರಯತ್ನ ಮಾಡುತ್ತಾರೆ. ಆದರೆ ಕೌಂಟಿ ಕ್ರಿಕೆಟ್ ಚಾಂಪಿಯನ್ಶಿಪ್ ಪಂದ್ಯದಲ್ಲಿ ಬ್ಯಾಟ್ಸ್ಮನ್ ಸುತ್ತ ಹತ್ತು ಆಟಗಾರರು ನಿಲ್ಲಿಸಿದ್ದು ಹೊಸ ಹಾಗೂ ಮೊದಲ ಬೆಳವಣಿಗೆ. ಅಂದಹಾಗೆ ಈ ದೃಶ್ಯ ಕಂಡು ಬಂದಿದ್ದು ಇಂಗ್ಲೆಂಡ್ ಸಾಮರ್ಸೆಟ್ ಮತ್ತು ಸರ್ರೆ ತಂಡಗಳ ನಡುವಿನ ಪಂದ್ಯ. ನಾಯಕನ ತಂತ್ರಗಾರಿಕೆಗೆ ಸಾಮರ್ಸೆಟ್ ತಂಡಕ್ಕೆ ಸಿಕ್ಕಿದ್ದು ಬರೋಬ್ಬರಿ ಹನ್ ನೂರ ಹನ್ನೊಂದು ರನ್ ಜಯ.
ಸೊಮರ್ಸೆಟ್ ತಂಡ ಸರ್ರೆ ತಂಡಕ್ಕೆ ಇನ್ನೂರ ಇಪ್ಪತ್ತೊಂದು ರನ್ ಗುರಿ ನೀಡಿದೆ. ಸರ್ರೆ ತಂಡ ಕೇವಲ ನೂರ ಒಂಬತ್ತು ರನ್ನಿಗೆ ಕುಸಿದಿದೆ. ಕೊನೆಯ ವಿಕೆಟ್ ಕಿತ್ತಿದ್ದ ಬೌಲರ್ ಜಾಕ್ ಲೀಚ್, ಬ್ಯಾಟಿಂಗ್ ಮಾಡುತ್ತಿದ್ದ ಡೇನಿಯಲ್ ಓರಲ್ ಸುತ್ತ ಕೀಪರ್ ಸೇರಿ ಹತ್ತು ಫೀಲ್ಡರ್. ಇನ್ನೇನು ಪಂದ್ಯ ಮುಗಿದೇ ಹೋಯಿತು ಎಂದುಕೊಳ್ಳುವಷ್ಟರಲ್ಲಿ ರಿಸಲ್ಟ್ ಉಲ್ಟಾ ಪಲ್ಟ. ಪಂದ್ಯ ಗೆಲ್ಲಬೇಕಾದರೆ ಸೋಮರ್ಸೆಟ್ ತಂಡಕ್ಕೆ ಒಂದು ವಿಕೆಟ್ ಜರೂರತ್ತು. ಆದರೆ ಸೋಮರ್ಸೆಟ್ ತಂಡದ ನಾಯಕ ಲೂಯಿಸ್ ಗ್ರೆಗೋರಿ ಎಲ್ಲ ಫೀಲ್ಡರ್ ಕ್ರೀಸ್ ಬಳಿ ತಂದು ಗುಪ್ಪೆ ಹಾಕಿದ್ದಾರೆ. ಬ್ಯಾಟ್ಸ್ಮನ್ ಡೇನಿಯಲ್ ಓರಾಲ್ ಡಿಫೆನ್ಸ್ ಮಾಡಲು ಹೋಗಿ ಎಲ್ ಎಲ್ ಬಿ ಡಬ್ಲ್ಯೂ ಬಲೆಗೆ ಬಿದ್ದಿದ್ದಾರೆ. ಅಷ್ಟೇ ಗೆಲುವಿನ ಸಂಭ್ರಮ. ವ್ಯೂಹ ಹೇಗಿತ್ತು ಗೊತ್ತಾ? ಮೂರು slip, leg slip, silly point, silly mid on, ಹೀಗೆ. ಸ್ನೇಹಿತರೆ, ನೀವಿನ್ನೂ Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.
What can Jack Leach do? He's done it! Yes! Somerset win! Somerset.